ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BANGALORE AKHBAR. LOKSABHA ಚುನಾವಣೆ 2024 ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಬರುವಂತ ಪುಲಕೇಶಿ ನಗರ ವ್ಯಾಪ್ತಿಯಲ್ಲಿರುವ ಫ್ರೇಜರ್ ಟೌನ್ ನಲ್ಲಿ BBMP school ಕಾಲೇಜಿನ ಆವರಣದಲ್ಲಿ ಎಲ್ಲಾ ಸಿದ್ಧತೆಗಳನ್ನ ಎಲೆಕ್ಷನ್ ಚುನಾವಣಾ ಅಧಿಕಾರಿಗಳು ಇಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿಂದ ಈ 7 ವಾರ್ಡ್ಗಳು ಬರುವಂತ ಪುಲಕೇಶಿ ನಗರಕ್ಕೆ ಇಲ್ಲಿಂದ ಎಲ್ಲ EVM ಮಿಷನ್ಗಳನ್ನ ಸಾಗಿಸಲಾಗುತ್ತೆ. ಬನ್ನಿ, ಇದರ ಸಿದ್ಧತೆಗಳನ್ನ ನಾವು ನಿಮ್ಗೆ EVM ಮಿಷನ್ಗಳನ್ನ ಇಲ್ಲಿ ಇಡಲಾಗಿದೆ. ಪೊಲೀಸರ ಭದ್ರತೆಯಲ್ಲಿ ಸಿಬ್ಬಂದಿ ವರ್ಗದವರು ಎಲ್ಲ ಮತದಾನ ನಡೆಯುವಂತ ರೂಮ್ಗಳಿಗೆ ಇದನ್ನ ಸಾಗಿಸ್ತಾರೆ. ಈ ಒಂದು ಆವರಣದಿಂದ ಪುಲಕೇಶಿ ನಗರಕ್ಕೆ ಬರುವಂತ 7 ವಾರ್ಡ್ಗಳು, ಆ 7 ವಾರ್ಡ್ಗಳಿಗೆ ಇಲ್ಲಿಂದ ಪೊಲೀಸ್ ಇಲಾಖೆ ಸಿಬ್ಬಂದಿ ಆಗ್ಲಿ ಅಥವಾ ಮತದಾನ ನಡೆಯುವಂತ ಅಧಿಕಾರಿಗಳಾಗ್ಲಿ ಇಲ್ಲಿಂದ ಎಲ್ಲ ಕಡೆ ಹೋಗಿ ಇವತ್ತು ಹೋಗ್ತಾರೆ.
ಇಲ್ಲಿ ಹಾಕವನ ಅಷ್ಟೇ. ಅದು ಪೊಲೀಸ್ ಅದು ಪೊಲೀಸ್ ಸ್ಟೇಷನ್ದು, ಪೊಲೀಸ್ ಸ್ಟೇಷನ್ ಬರೋದಿಲ್ಲ. Booth number, room number.
ಇಲ್ಲಿ ಮತದಾನ ನಡೆಯುವಂತಹ ಸ್ಥಳ, ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಇಲ್ಲಿ ನಡೆಯುವಂತ ಚುನಾವಣೆ ಬ್ಯಾಲೆಟ್ ಬಾಕ್ಸ್ ಇಲ್ಲಿ ಇಡಲಾಗುತ್ತೆ. ಇಲ್ಲಿ ಅಕ್ಕಪಕ್ಕದ ಎಲ್ಲ ರೂಮುಗಳಲ್ಲಿ ಕೂಡ ಎಲ್ಲ ವ್ಯವಸ್ಥಿತವಾಗಿ ಸಿಬ್ಬಂದಿ ವರ್ಗದವರು ಪೂರ್ವಭಾವ ಸಿದ್ಧತೆಗಳನ್ನ ನಾಳೆ ನಡೆಯಲಿರುವ LOKSABHA ಚುನಾವಣಾ ಮತದಾನ ಇಲ್ಲಿ ನಡೆಯುವಂತದ್ದು ತಾವು ನೋಡಬಹುದು. ಸಿಬ್ಬಂದಿ ವರ್ಗ ಯಾವ ತರ ತಮ್ಮ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಪುಲಕೇಶಿ ನಗರ್ನಲ್ಲಿರುವಂತಹ BBMP school college ಆವರಣ ಇದು. ಎಲ್ಲ ಅಫಿಷಿಯಲ್ಸ್ ಈಗ ಮಧ್ಯಾಹ್ನ ಆಗಿರೋದ್ರಿಂದ ಇಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಲ್ಲ ಆಫೀಸರ್ಸ್ಗಳಿಗೋಸ್ಕರ. ನಾಳೆ ನಡೆಯುವಂತಹ ಮತದಾನಕ್ಕೆ ಉಪಯೋಗಿಸುವ ಎಲ್ಲ EVM ಮೆಷಿನ್ಗಳು ನೀವು ನೋಡಬಹುದು ಯಾವ ತರ ವ್ಯವಸ್ಥಿತವಾಗಿ ಇಲ್ಲಿ ಇಟ್ಟಿದ್ದಾರೆ. ಸಿಬ್ಬಂದಿ ವರ್ಗ ಇದನ್ನ ಕೊಠಡಿಗಳಿಗೆ ಸಾಗಿಸ್ತಾ ಇದ್ದಾರೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಎಲ್ಲ ಸಾಗಿಸಲಾಗ್ತಾ ಇದೆ EVM ಮೆಷಿನ್ಗಳನ್ನ ತಾವಿಲ್ಲಿ ನೋಡಬಹುದು ವಿಡಿಯೋನಲ್ಲಿ. ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಸುರಕ್ಷಿತವಾಗಿ BBMP ಸದಸ್ಯರುಗಳು ಎಲ್ಲ EVM ಮಿಷನ್ಗಳನ್ನ ಸಾಗಿಸ್ತಾ ಇದ್ದಾರೆ. ಚುನಾವಣಾ ಸಿಬ್ಬಂದಿಗಳು ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಪುಲಕೇಶಿ ನಗರ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಮತದಾನ ಚಲಾಯಿಸಬೇಕು. ಈಗ ಮತ್ತೆ ಮಧ್ಯಾಹ್ನವಾದ್ಮೇಲೆ ನಾವು ಚುನಾವಣಾ ಅಧಿಕಾರಿಗಳ ಜೊತೆ ನಾವು ಮಾತಾಡ್ತೀವಿ. ನಿರಂಜನ್ ಸರ್ ತುಂಬಾ ಈಗ ಬ್ಯುಸಿ ಆಗಿದ್ರೆ ಈಗ ಮಾತಾಡ್ಕೊಂಡು ನಾವು ಬಂದಿದ್ವಿ. ಈ ಕ್ಷೇತ್ರದ ಮತದಾರರು ಎಲ್ಲ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಬೇಕು, because voting is our birth right, you should not miss.